ನೋಡಿ, ಜಿ ಬಿ ಎ ಅಧಿಕಾರಿಗಳೇ, ಬಿ ಎಸ್ ಡಬ್ಲ್ಯೂ ಎಂ ಎಲ್ ಅಧಿಕಾರಿಗಳೇ, ನಮ್ಮ ಚಾಲಕರೊಬ್ರು ತೀರ್ಕೊಂಡಿದ್ದಾರೆ. ಇದು ಸಹಜವಾದಂತಹ ಸಾವಲ್ಲ. ಡ್ರೈವರ್ಸ್, ಲೋಡರ್ಸ್ ಎಲ್ಲ ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಅಟೆಂಡೆನ್ಸ್ ಹಾಕ್ಲೇಬೇಕು. ಈ ಚಳಿ ಅಂದೆ ಗಾಳಿ ಅಂದೆ ಅವ್ರು ಎದ್ದು ಬರ್ತಾ ಇರೋ ಪ್ರಭಾವನೆ ಇವತ್ತು ಇವ್ರಿಗೆ ಫಿಟ್ಸ್ ಸಾವಾಗಿದೆ ಸಾವಾಗಿದೆ ಅಂತ ಹೇಳಿದಾಗ ಅವ್ರಿಗೆ ನಷ್ಟ ಪರಿಹಾರ ತುಂಬಿಸ್ಕೊಡ್ಬೇಕಾಗಿರೋದು ಸರ್ಕಾರ ಹಾಗೂ B V S W M L company. ನೋಡಿ, ನಮ್ಮ ಜಿ ಬಿ ಎ ಅಧಿಕಾರಿಗಳೇ, ಬಿ ಎಸ್ ಡಬ್ಲ್ಯೂ ಎಂ ಎಲ್ ಅಧಿಕಾರಿಗಳೇ, ನಮ್ಮ ಚಾಲಕರೊಬ್ರು ಇವತ್ತಿನ ದಿನ ತೀರ್ಕೊಂಡಿದ್ದಾರೆ. ಇದು ಸುಮ್ಮನೆ ಆದಂಥ ಸಹಜ ಅಂತ ಸಹಜವಾದಂಥ ಸಾವಲ್ಲ ಇದು. ಯಾಕಂದ್ರೆ ನಮ್ಮ ಡ್ರೈವರ್ಸ್, ಲೋಡರ್ಸ್ ಎಲ್ಲ ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಅಟೆಂಡೆನ್ಸ್ ಹಾಕ್ಲೇಬೇಕು. ಅವ್ರ ಕೆಲ್ಸಕ್ಕೆ ಇಮಿಡಿಯೇಟ್ ಆಗಿ ಅವ್ರು ಜಾಯಿನ್ ಆಗ್ಲೇಬೇಕು ಅವತ್ತಿನ ದಿನ ಬೆಳಿಗ್ಗೆ, ಪ್ರತಿದಿನ ಬೆಳಿಗ್ಗೆ. ಈ ಚಳಿ ಅಂದೆ ಗಾಳಿ ಅಂದೆ ಅವ್ರು ಎದ್ದು ಬರ್ತಾ ಇರೋದ್ರ ಒಂದು ಪ್ರಭಾವನೆ ಇವತ್ತು ಇವ್ರಿಗೆ ಒಂದು ಫಿಟ್ಸ್ ಮಾಡೋ ಒಂದು ವಾತಾವರಣ ನಿರ್ಮಾಣ ಆಗಿದ್ದು, ಮತ್ತೆ ಹೆಲ್ತ್ ಇವತ್ತು ಕೆಡೋದಕ್ಕೆ ಕಾರಣ ಆಗಿದ್ದು. ಬೆಳಿಗ್ಗೆ ಐದೂವರೆಯಿಂದ ಆರೂವರೆಗೆ ಟೈಮ್ ಫಿಕ್ಸ್ ಮಾಡಿದಿರಲ್ಲ, ಈ ಚಳಿಗಾಲದಲ್ಲಿ ನಾವು ನಮ್ಮ ಡ್ರೈವರ್ಸ್ಗಳಿಗೆ, ಕ್ಲೀನರ್ಸ್ಗಳಿಗೆ ಯಾವುದೇ ರೀತಿನೂ ಹೆಲ್ತ್ ಪರವಾಗಿರುವಂಥ ಹೆಲ್ತ್ ಕಾರ್ಡ್ಗಳಾಗಲಿ ಎಂಥದ್ದು ಇಲ್ಲ. ಮತ್ತೆ ಅವರು ಕುಟುಂಬಗಳು ಇವತ್ತು ತುಂಬ ಕಷ್ಟಕರವಾದ ವಾತಾವರಣದಲ್ಲಿದೆ. ಇಮಿಡಿಯೇಟ್ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅದನ್ನ ಭರಿಸೋ ಶಕ್ತಿ ಕೂಡ ನಮ್ಮ ಡ್ರೈವರ್ಸ್, ಲೋಡರ್ಸ್ ಕುಟುಂಬಗಳಲ್ಲಿ ಇಲ್ಲ. ಆದರೆ ಇವತ್ತು ಈ ದಿನ ಈ ಥರ ಸಾವಾಗಿದೆ ಅಂತ ಹೇಳಿದಾಗ ಅವ್ರಿಗೆ ನಷ್ಟ ಪರಿಹಾರ ತುಂಬಿಸ್ಕೊಡ್ಬೇಕಾಗಿರೋದು ಸರ್ಕಾರ ಹಾಗೂ B V S W M L company. ಮತ್ತೆ ಗುತ್ತಿಗೆದಾರರು ಕೂಡ ಇದರಲ್ಲಿ ಪಾಲ್ದಾರರೇ. ಇವ್ರ ಸಾವಿನಲ್ಲಿ ಇವರ ಗುತ್ತಿಗೆದಾರರು ಕೂಡ ಪಾಲ್ದಾರರೇ. ಯಾಕಂದ್ರೆ ಇವರು ಇವ್ರ ಹತ್ರ ಏನ್ ಕೆಲಸ ಮಾಡಿಸ್ಕೊಂಡಿದ್ದಾರೆ, ಇದಕ್ಕೆ ನಷ್ಟ ಪರಿಹಾರ ಕೂಡ ಅವ್ರು ಕೂಡ ತುಂಬಿಸ್ಲೇಬೇಕಾಗತ್ತೆ. ಪ್ರಿನ್ಸಿಪಾಲ್ ಎಂಪ್ಲಾಯಿ ಯಾವತ್ತಿದ್ರು ಬಿ ಬಿ ಎಂ ಪಿನೇ, ಅಂದ್ರೆ ಜಿ ಬಿ ಎನೇ, ಅರ್ಥ ಆಯ್ತಾ? B S W M L ಕಂಪನಿನೇ ಯಾವತ್ತು ಪ್ರಿನ್ಸಿಪಾಲ್ ಎಂಪ್ಲಾಯಿ. ಗುತ್ತಿಗೆದಾರ ಸೆಂಟ್ರಲ್ ಬರ್ತಾನೆ, ಸೆಂಟ್ರಲ್ಲಿ ಇವ್ರಲ್ದೇ ಇದ್ರೆ ಇನ್ನೊಬ್ಬ ಗುತ್ತಿಗೆದಾರ ಬರ್ತಾನೆ. ಆದ್ರೆ ನಿರಂತರವಾಗಿ ಇವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳೋದು ಬಂದ್ಬಿಟ್ಟು, ಇವ್ರು ಮಾಡೋ ಕೆಲಸದಿಂದ ಒಂದು ಒಳ್ಳೆ ಹೆಸರನ್ನ ತಗೊಳ್ಳೋದು ಬಂದ್ಬಿಟ್ಟು ಬಿ ಬಿ ಎಂ ಪಿ. ಎಲ್ಲ ಜನರ ಪರವಾಗಿರೋಂಥ ಏನು ಸಮಸ್ಯೆ ಇದೆ, ಕಸದ ಸಮಸ್ಯೆ, ಅದನ್ನ ನಿವಾರಣೆ ಮಾಡೋದು ಬಂದ್ಬಿಟ್ಟು ನಮ್ಮ ಡ್ರೈವರ್ಸ್, ಲೋಡರ್ಸ್. ಇವ್ರಿಗೆ ಈ ರೀತಿ ಅನ್ಯಾಯ ಆಗ್ತದೆ. ಈ ಅನ್ಯಾಯನ ಸರಿಪಡಿಸ್ಬೇಕಾಗಿರೋದು ಸರ್ಕಾರ ಹಾಗೂ B S W M L company. ಆದ್ರಿಂದ ಆದಷ್ಟು ಕೂಡಲೇ ಇವ್ರಿಗೆ ನಷ್ಟ ಏನು ಇವರು ಪ್ರಾ ಪ್ರಾಣ ಕಳ್ಕೊಂಡಿದ್ದಾರೆ ನಮ್ಮ ಡ್ರೈವರ್ಸು, ಅವ್ರಿಗೋಸ್ಕರ ಒಂದು ಪರಿಹಾರನ, ಒಂದು ಪರಿಹಾರ ನಿಧಿನ ಇವ್ರಿಗೆ ಕೊಡ್ಲೇಬೇಕಾಗತ್ತೆ. ಏನು ನಮ್ಮ ತಂಗಿಯವರಾದಂಥ ಹೆಸರೇನಮ್ಮ, ಸಾಯ್ಲಿಲ್ಲ ಅವ್ರಿಗೆ. ಮತ್ತೆ ಅವ್ರ ಮಕ್ಳಿಬ್ರು ಇದ್ದಾರೆ, ಅವ್ರ ಎಜುಕೇಶನ್ಗೆ ಸರ್ಕಾರನೇ ಸಹಾಯ ಮಾಡಬೇಕು, ಇಲ್ಲ B S W L company ಸಹಾಯ ಮಾಡಬೇಕಿಲ್ಲ, ಏನು ಗುತ್ತಿಗೆದಾರರು ಇದ್ದಾರೆ ಅವ್ರು ಸಪೋರ್ಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟ ನಡೆಸಬೇಕಾಗುತ್ತೆ. ಮತ್ತೆ ಈಗಾಗಲೇ ನಾವು ನಿಮಗೆಲ್ಲ ಗೊತ್ತಿದೆ, ಉಪವಾಸ ಸತ್ಯಾಗ್ರಹ ಕುತ್ಕೊಂಡಿದ್ದೀರಿ, ಮತ್ತೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಕುತ್ಕೊಂಡಿದ್ದೀರಿ, ಮತ್ತೆ ಸುಮಾರು ಅರೆಸ್ಟ್ಗಳಾಗಿದ್ದೀರಿ, ಮತ್ತೆ ಎಸ್ಮಾ ಜಾರಿ ಮಾಡಿಸ್ಕೊಂಡು ಒಂದು ದೊಡ್ಡ ಹೋರಾಟನೇ ಹತ್ಕೊಂಡಿದ್ದೀರಿ. ಏನಕ್ಕೆ? ನಮ್ಮ ಡ್ರೈವರ್ಸ್ ರೋಡರ್ಸ್ಗಳಿಗೆ ಕೆಲಸದ ಭದ್ರತೆ ಇಲ್ಲ, ಮತ್ತೆ ಆರೋಗ್ಯಕ್ಕೆ ಭದ್ರತೆ ಇಲ್ಲ, ಪ್ರಾಣಕ್ಕೆ ಭದ್ರತೆ ಇಲ್ಲ ಅಂತ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ರು ನಮ್ಮ ಸರ್ಕಾರ ಬಂದ್ಬಿಟ್ಟು ಬಡವ್ರ ಪರವಾಗಿಲ್ಲ, ನಮ್ಮ ಡ್ರ ಕಾರ್ಮಿಕರ ಪರವಾಗಿಲ್ಲ, ನಮ್ಮ ಪೌರ ಕಾರ್ಮಿಕರಾದಂದ್ರೆ ನಮ್ಮ ಡ್ರೈವರ್ಸ್ ಲೋಡರ್ಸ್ ಪರವಾಗಿಲ್ಲ. ನಮ್ಮ ಪರವಾಗಿ ಒಂದು ಒಳ್ಳೆ ಆದೇಶ ಮಾಡಿದ್ರೆ ಇವತ್ತು ಇವ್ರ ಕುಟುಂಬಕ್ಕೆ ಒಂದು ಆಧಾರ ಆಗ್ತಾ ಇತ್ತಲ್ಲ, ಇವ್ರ ಕುಟುಂಬಕ್ಕೆ ಒಂದು ಪರಿಹಾರ ಸಿಗ್ತಾ ಇತ್ತಲ್ವಾ? ಇದನ್ನ ಮಾಡ್ಬೇಕಂತ ಈ ಮೂಲಕ ಕೇಳ್ತಾ ಇದ್ದೀರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು. ದಯವಿಟ್ಟು ಜನರ ಕಷ್ಟನ ಅರ್ಥ ಮಾಡ್ಕೊಂಡ್ರೆ ಜನರ ಪರವಾಗಿ ನಿಂತು ಜನರ ಪರವಾಗಿ ಏನು ಕಾರಣ ನಮ್ಮ ಡ್ರೈವರ್ಸ್ ಲೋಡರ್ಸ್ಗಳ ಪರವಾಗಿ ಒಂದು ಒಳ್ಳೆ ಆದೇಶನ ಓಡಿಸ್ಬೇಕು. ಒಂದು ನೇರ್ವೇತ ಆದ್ರೂ ಒಳಪಡಿಸಿ, ಇಲ್ಲ ಕಾಯಂ ಆದ್ರೂ ಮಾಡಿ, ಅದು ನಿಮಗಿಷ್ಟ ಬಂದಿದ್ದು ಮಾಡಿ. ಆದರೆ ನಮ್ಮ ಜನರಿಗೆ ನಾವು ನಮ್ಮ ಏನು ನಮ್ಮ ಡ್ರೈವರ್ಸ್ ಲೋಡರ್ಸ್ಗೆ ಕೆಲಸದ ಭದ್ರತೆನ ಮತ್ತೆ ಆರೋಗ್ಯದ ಭದ್ರತೆನ ಕೊಡ್ಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಾಲಪ್ಪ.